ಶೂರ್ಪಕರ್ಣ ವಿರಾಜಿತೇಂದುವ ದರ್ಪಹರ ಉದಿತಾರ್ಕ ಸನ್ನಿಭ ಸರ್ಪವರ ಕಟಿಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶ ಪಾಶಕರ ಖಳದರ್ಪ ಭಂಜನ ಕರ್ಮ ಸಾಕ್ಷಿಗ ದರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ.
ಅಸೀದುದಾರಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರಗತಃ ಸ್ಮರತೋಪಿ ಚಾಗ್ರೆ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ ಆರು. ಶೂರ್ಪಕರ್ಣದ್ವಯ ವಿವರ್ಜಿತ ಕಂದರ್ಪಶರವುದಿತಾರ್ಕ ಸನ್ನಿಭ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಜ್ಞಾನ ಭಕ್ತ್ಯಾದಿಗಳನ್ನು ಅನುಗ್ರಹಿಸಿ ಸಜ್ಜನರನ್ನು ತೃಪ್ತಿಪಡಿಸು ಎಂದು ಪ್ರಾರ್ಥಿಸುತ್ತಾರೆ. ಶೂರ್ಪ ಎಂದರೆ ಧಾನ್ಯಗಳನ್ನು ಕೇರುವ ಮೊರ ಎಂದರ್ಥ. ವಿನಾಯಕನ ಮುಖವು ಗಜದಾಕಾರದಲ್ಲಿದೆ. ಇದರಿಂದ ಅವನ ಕಿವಿಗಳೂ ಸಹ ಆನೆಯ ಕಿವಿಗಳಂತೆ ಅಗಲವಾಗಿವೆ. ಅಂದರೆ ಮೊರದಂತೆ ಅಗಲವಾಗಿರುವುದರಿಂದ ಶೂರ್ಪಕರ್ಣ ಎಂದಿದ್ದಾರೆ. ವಿಘ್ನೇಶ್ವರನು ಆಕಾಶಾಭಿಮಾನಿ, ಶಬ್ದವು ಆಕಾಶದ ಧರ್ಮ. ವಿನಾಯಕನು ಶಬ್ದಗುಣಗ್ರಾಹಕನು, ಶಬ್ದ ತರಂಗಗಳನ್ನು ಗ್ರಹಿಸುವ ಇಂದ್ರಿಯವು ಕಿವಿಗಳು. ಆದ್ದರಿಂದ ಶೂರ್ಪಕರ್ಣನಾಗಿದ್ದಾನೆ. ಕಂದರ್ಪ ಎಂದರೆ ಮನ್ಮಥ ಎಂದರ್ಥ. ಶರ ಬಾಣಗಳು, ಮನ್ಮಥನ ಬಾಣಗಳು ಕುಸುಮ ಬಾಣಗಳು ಎಂದು ಪ್ರಸಿದ್ಧಿ. ಪಂಚಬಾಣಗಳು ಮನ್ಮಥನ ಪಂಚಬಾಣ ಪ್ರಯೋಗದಿಂದ ಮನಸ್ಸು ವಿಚಲಿತವಾಗುವುದು, ಕಾಮಾಸಕ್ತಿ ಭೋಗಾಭಿಲಾಷೆ ಉಂಟಾಗುವುದು. ಇದಕ್ಕೆ ಇಂದ್ರ ಮತ್ತು ಕಾಮ ಇಬ್ಬರೂ ಮನಸ್ಸಿಗೆ ಅಭಿಮಾನಿಗಳಾಗಿರುವುದೇ ಕಾರಣ. ಮನಸ್ಸಿನ ಚಾಂಚಲ್ಯವನ್ನುಂಟು ಮಾಡಬಲ್ಲ ಸಜ್ಜನರಿಗೆ ಸುಮುಖನಾಗಿ ಶ್ರೀಹರಿಯ ಪಾದಾರವಿಂದಗಳಲ್ಲಿ ಮನಸ್ಸು ಆಸಕ್ತಕರವಾಗಿರುವಂತೆ ಮಾಡಬಲ್ಲರು. ವಿವರ್ಜಿತ ಗೆಲ್ಲಲ್ಪಟ್ಟ ಎಂದರ್ಥ. ಗಣೇಶನು ಬ್ರಹ್ಮಚಾರಿಯೂ ಕಾಮನನ್ನ ಗೆದ್ದವನು ಜಿತೇಂದ್ರಿಯನು ಎಂಬ ತಾತ್ಪರ್ಯ. ಉದಿತಾರ್ಕ ಪೂರ್ವ ದಿಕ್ಕಿನಲ್ಲಿ ಆಗತಾನೇ ಉದಯಿಸುತ್ತಿರುವ ಸೂರ್ಯನು ಕೆಂಪಗೆ ಕಾಂತಿಯುಕ್ತನಾಗಿರುತ್ತಾನೆ. ಉದಿತ ಆಗತಾನೇ ಉದಯಿಸುತ್ತಿರುವ ಹುಟ್ಟುತ್ತಿರುವ, ಅರ್ಕ ಸೂರ್ಯ. ಗಣಪತಿಯ ದೇಹದ ಕಾಂತಿಯು ಉದಿತಾರ್ಕನಂತೆ ಶೋಭಾಯಮಾನವಾಗಿದೆ. ಇದರಿಂದ ಉದಿತಾರ್ಕ ಸನ್ನಿಭನು.
ಸರ್ಪವರ ಶ್ರೇಷ್ಠವಾದ ಸರ್ಪ, ವಿರಚ ಎಂಬ ಹೆಸರಿನ ಸರ್ಪವು. ಒಮ್ಮೆ ವಿನಾಯಕನು ಭಕ್ತರ ಮನೆಗೆ ಹೋಗಿ ಮೋದಕಗಳನ್ನು ಸ್ವೀಕರಿಸಿದನು. ಇದರಿಂದ ಹೊಟ್ಟೆ ಭಾರವಾಯಿತು. ಅವನ ವಾಹನ ಇಲಿಯು ಇಲಿಯ ಮೇಲೆ ಕುಳಿತು ಬರುತ್ತಿರಲು ಆಯ ತಪ್ಪಿ ಕೆಳಗೆ ಬಿದ್ದನು. ಆಗ ಉದರ ಒಡೆಯಿತು. ಆಕಾಶದಲ್ಲಿ ಬೆಳಗುತ್ತಿರುವ ಚಂದ್ರ ಗಣನಾಯಕನನ್ನು ನೋಡಿ ನಕ್ಕು ಹಾಸ್ಯ ಮಾಡಿದ. ಅದರಿಂದ ಕ್ಷುದ್ರನಾದ ಮೂಷಿಕ ವಾಹನನು ತನ್ನ ಒಂದು ದಂತವನ್ನು ಮುರಿದು ಅವನೆಡೆಗೆ ಎಸೆದನು. ಇದರಿಂದ ಹೇರಂಭನು ಭಗ್ನದಂತನಾದನು. ಅಲ್ಲಿಯೇ ಹರಿಯುತ್ತಿರುವ ಸರ್ಪವೊಂದನ್ನು ಹಿಡಿದು ಒಡೆದು ಹೋಗಿದ್ದ ತನ್ನ ಹೊಟ್ಟೆಯ ಮೇಲೆ ಉಡಿದಾರದಂತೆ ಸುತ್ತಿಕೊಂಡನು. ಇದರಿಂದ ಸರ್ಪವರ ಕಟಿ ಸೂತ್ರ ಎಂದಿದ್ದಾರೆ. ಕಟಿ ಎಂದರೆ ಸೊಂಟ, ಸೂತ್ರ ಎಂದರೆ ದಾರ, ಅಂದರೆ ಉಡಿದಾರ. ವೈಕೃತ ವಿಕಾರವಾದ ಅಂದರೆ ಗಜಮುಖ, ಸೊಂಡಿಲು, ಮುರದಗಲ್ದ ಕಿವಿ, ಮಾನವ ಶರೀರ, ಡೊಳ್ಳು ಹೊಟ್ಟೆಯ ಲಂಬೋದರ, ಈ ಆಕಾರದಿಂದ ಸ್ಥೂಲ ಶರೀರಿ ವೈಕೃತ ಗಾತ್ರ ಎಂದಿದ್ದಾರೆ. ಗಣಪತಿ ವಿದ್ಯಾಭಿಮಾನಿ, ಆದಿಪೂಜಿತನು, ಸಕಲ ಸಜ್ಜನರ ವಿಘ್ನ ಪರಿಹಾರಕನು. ಇದರಿಂದ ಸಮೀಚೀನವಾದ ಚಾರಿತ್ರ್ಯವುಳ್ಳವನು, ಸುಚರಿತ್ರನು, ಮಂಗಳಚರಿತನು ಎಂದರ್ಥ. ಗಜಾನನನು ತನ್ನ ಎರಡು ಹಸ್ತಗಳಲ್ಲಿ ಒಂದರಲ್ಲಿ ಅಂಕುಶವನ್ನು ಮತ್ತೊಂದರಲ್ಲಿ ಪಾಶವನ್ನೂ ಧರಿಸಿದ್ದಾನೆ. ಅಂಕುಶವು ಆನೆಯನ್ನು ನಿಯಂತ್ರಿಸುವ ವಿಶೇಷ ಆಯುಧ. ವಿಘ್ನಗಳೆಂಬ ಮದಗಜಗಳನ್ನು ಪರಿಹರಿಸುವವನು ಗಜಾನನನು. ಮದೋನ್ಮತ್ತರಾದ ದೈತ್ಯರ ಪಾಲಿಗೆ ಅಂಕುಶಪಾಣಿಯು. ಪಾಶ ಎಂದರೆ ಹಗ್ಗ. ಚಂಚಲವಾದ ಮನಸ್ಸನ್ನು ನಿಯಂತ್ರಿಸಿ ಶ್ರೀಹರಿಯ ವಿಷಯವಾಗಿ ತಿರುಗಿಸುವುದರಿಂದ ಪಾಶ ಸಂಕೇತ. ಮೊದಲು ನಿಯಂತ್ರಣ ಅಂಕುಶ, ನಂತರ ಕಟ್ಟಿಹಾಕುವುದು ಬಂಧನ ಪಾಶ. ಸ್ಪರ್ಶಿಸ್ತ ಧರಿಸಿರುವ ಅಂಕುಶ ಪಾಶಕರ. ಹಸ್ತದ್ವಯಗಳಲ್ಲಿ ಅಂಕುಶ ಮತ್ತು ಪಾಶವನ್ನು ಧರಿಸಿದ. ದುಷ್ಟರಾದ ದೈತ್ಯ ಶಕ್ತಿಯನ್ನು ದಮನ ಮಾಡುವುದರಿಂದ ಖಳದರ್ಪ ಭಂಜನನು. ಕಲಿಸ್ವರೂಪನಾದ ದುರ್ಯೋಧನ ಆದಿಪೂಜಿತನಾದ ಅಂಬರಾಧಿಪನನ್ನ ಆರಾಧಿಸದೆ ಅಸುನೀಗಿದ. ಕುರುಕ್ಷೇತ್ರ ಮಹಾಸಮರಾಂಗಣದಲ್ಲಿ ಅವನನ್ನು ಸೊಕ್ಕನ್ನ ಗಣನಾಯಕನು ಮುರಿದ. ವೃಕೋದರನ ವರಗದೆಯಿಂದ ಸಂಹೃತನಾದ ಪ್ರಸಂಗ ವಿಶೇಷ. ಸಕಲ ಚೇತನರಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಪಾಪ ಪುಣ್ಯ ಮಿಶ್ರ ಕರ್ಮಗಳಿಗೆ ತತ್ವಪತಿಯಾದ ಗಣೇಶನು ಸಾಕ್ಷೀಭೂತನಾಗಿದ್ದಾನೆ. ಇದರಿಂದ ಕರ್ಮಸಾಕ್ಷಿಗನು. ಕರ್ಮಸಾಕ್ಷಿಗನಾದ ಕರಿವರದನು ಸಜ್ಜನರ ಸಕಲ ವಿಘ್ನಗಳನ್ನು ಪರಿಹರಿಸಿ ಅವರ ಸತ್ಸಾಧನೆಗೆ ಸುಮಾರ್ಗ ಕಲ್ಪಿಸಿ ತೃಪ್ತಿಪಡಿಸುವನು. ಇದರಿಂದ ಸಜ್ಜನರಿಗೆ ತೃಪ್ತಿಪಡಿಸುವ ತರ್ಪಕನಾಗಿದ್ದಾನೆ ಆ ತಾರಕಾರಿಯ ಅನುಜನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.